J Saraswati ಸ್ವ ಜೆ ಸರಸ್ವತಿ ವ್ಲಾಗಿಗೆ ಸ್ವಾಗತ. ಈ ದಿನ ನಾನು ದೇವಸ್ಥಾನದಲ್ಲಿ ಮಾಡುವಂಥ ಮಾಡುವ ಶೈಲಿಯಲ್ಲಿ ಕುಂಬಳಕಾಯಿ ನೋಡಿ, ಸಿಹಿ ಕುಂಬಳಕಾಯಿ ಸಾಂಬಾರನ್ನು ಮಾಡ್ತಿದ್ದೀನಿ. ಇಷ್ಟು ಕುಂಬಳಕಾಯಿಯನ್ನು ತಗೊಂಡಿದ್ದೀನಿ, ಚಿಕ್ಕ ಕುಂಬಳಕಾಯಿದು. ಅದರಲ್ಲಿ ಬೇಳೆಯನ್ನು ಒಂದು ಸಣ್ಣ ಟೀ ಗ್ಲಾಸಿನಷ್ಟು ಮಾತ್ರ ಹಾಕಿದ್ದೀನಿ, ಜಾಸ್ತಿ ಬೇಕಾಗಲ್ಲ. ಉದ್ದಿನಬೇಳೆ ಅರ್ಧ ಚಮಚ, ಕಡಲೆಬೇಳೆ ಅರ್ಧ ಚಮಚ. ಯಾಕೆಂದರೆ ನಾನು ತಗೊಂಡಿರೋದು ಟೀ ಗ್ಲಾ ಗ್ಲಾಸಿನಷ್ಟು ತಾನೇ. ನೋಡಿ, ಈ ಗ್ಲಾಸಿನಷ್ಟು ಅಷ್ಟೇ. ಈ ಗ್ಲಾಸಿನಷ್ಟು ತಗೊಂಡಿರೋದ್ರಿಂದ ನಮಗೆ ಅರ್ಧ ಚಮಚ ಅರ ಉದ್ದಿನಬೇಳೆ ಅರ್ಧ ಚಮಚ, ಇದು ಕಡಲೆಬೇಳೆ ಒಂದು ಹತ್ತು ಎಂಟತ್ತು ಕಾಳು ಮೆಣಸು, ಮತ್ತು ಜೀರಿಗೆ ಜೀರಿಗೆ ಅರ್ಧ ಚಮಚ ತೊಗೊಂಡಿದ್ದೀನಲ್ಲ, ಅದರಲ್ಲೇ ಅರ್ಧ ರುಬ್ಬುವುದಕ್ಕೆ ಮತ್ತು ಹುರಿಯುವುದಕ್ಕೆ ಅರ್ಧ ಒಗ್ಗರಣೆಗೆ ತಗೊತೀನಿ. ಒಂದು ಸ್ವಲ್ಪ ಮೆಂತ್ಯ ಕೂಡ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಇವಾಗ ಹನ್ನೊಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ನಾಲ್ಕು ಗುಂಟೂರು ನಾಲ್ಕು ಗುಂಟೂರು ಐದು ಬ್ಯಾಡಗಿ ತೊಗೊಂಡಿದ್ದೀನಿ. ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಮಾತ್ರ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಚಕ್ಕೆ ಲವಂಗ ಇಲ್ಲ. ಇದನ್ನು ನೋಡಿ, ಧನಿಯಾ ಧನಿಯಾ ಒಂದೂವರೆ ಚಮಚದಷ್ಟು, ಟೇಬಲ್ ಚಮಚದಷ್ಟು ತಗೊಂಡಿದ್ದೀನಿ ಅಷ್ಟೇ. ಇವಾಗ ತೆಂಗಿನಕಾಯಿ ನೀವು ನೋಡ್ತಿದ್ದೀರಲ್ಲ, ಇಷ್ಟು ಮಾತ್ರ ಹಾಕ್ಕೋತೀನಿ. ಸಾಲದೆ ಹೋದರೆ ಇನ್ನೊಂದು ಒಂದು ಇನ್ನೊಂದು ಇದರಲ್ಲಿ ಅರ್ಧದಷ್ಟು ತಗೊಳ್ತೀನಿ ಅಷ್ಟೆ. ಇದನ್ನೆಲ್ಲ ಹುರಿದು ರುಬ್ಕೊಳ್ಳೋಣ. ಹುರಿಯೋದಕ್ಕೆ ಒಂದೊಂದಾಗಿ ಹಾಕೋಣ. ನೋಡಿ, ಇವಾಗ ಇದಿಷ್ಟು ಹುರ್ಕೊಳ್ತೀನಿ. ಕರಿಬೇವಿನ ಎಲೆ ಕೂಡ ಸೇರಿಸಿದ್ದೀನಿ. ಮೆಂತ್ಯ ಒಂದು ಹತ್ತು ಕಾಳು ಸೇರಿಸಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಮಾಡೋಂಗಿದ್ರೆ ಕಾಲು ಚಮಚ ತಗೊಳ್ಳಿ. ಇವಾಗ ನಾನು ನಾನು ಉದ್ದಿನಬೇಳೆ ಕಡಲೆಬೇಳೆನೇ ಅರ್ಧ ಅರ್ಧ ಚಮಚ ತಗೊಳ್ತೀನಿ. ಈಗ ಕುಂಬಳಕಾಯಿ ಹೋಳುಗಳು ಮತ್ತು ಟೊಮೊಟೊ ಟೊಮೊಟೊ ಹಾಕಿ ಕುಂಬಳಕಾಯಿ ಈ ಸಾಂಬಾರಿಗೆ ಬೆಲ್ಲ ಅತಿ ಮುಖ್ಯ, ಅದನ್ನು ಹಾಕಬೇಕು. ಇವಾಗ ಇದನ್ನು ಗ್ರೈಂಡ್ ಮಾಡಿಕೊಳ್ಳೋಣ. ಜೊತೆಗೆ ಇದಕ್ಕೆ ಒಗ್ಗರಣೆಗೆ ಇಂಗು ಹಾಕಲೇಬೇಕು, ಹಾಕಬೇಕು.
ಒಗ್ಗರಣೆ ಹಾಕಿದ್ದಾಗಿದೆ, ರೆಡಿಯಾಗಿ ಇಟ್ಟಿದ್ದೀನಿ. ಇವಾಗ ಹಿಂಗು ಕೂಡ ಹಾಕಿದ್ದೀನಿ. ಇವಾಗ ಕುಕ್ಕರ್ ವಿಷಲ್ ಆಗಿದೆ. ಅದು ಪ್ರೆಷರ್ ಹೋದ ತಕ್ಷಣ ಇದನ್ನು ಬೆರೆಸಿದ್ರೆ ನಮ್ಮ ಸಾಂಬಾರು. ಈಗ
ಇಲ್ಲಿ ನೋಡಿ. ಸಾರು ಸಾರನ್ನು ಸಾರು
ನೋಡಿದ ಸ್ನೇಹಿತರೆ, ಇದು ಜೆ ಎಸ್ ಸರಸ್ವತಿ ವ್ಲಾಗಿನಿಂದ ತಯಾರಾದಂತಹ ದೇವಸ್ಥಾನದ ಸಾಂಬಾರು ಸಾಂಬಾರು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಸಾಂಬಾರು ಭಾಳ ಚೆನ್ನಾಗಿದೆ.
ಸಾವಿರ ಸಾವಿರ ಸಾರು ಚೆನ್ನಾಗಿರತ್ತೆ, ಸೂಪರ್ ಆಗಿದೆ.
ಆಯಿತಾ? ಹಾಂ, ಎಲ್ಲರೂ ತಿನ್ನು.
ನನಗೆ ನಾನು ತಿಂತೀನಿ ಅದು.
ನನ್ನ ಮೊಮ್ಮಗಳು ಭಾಳ ಚೆನ್ನಾಗಿದೆ ಅಂತ ಹೇಳ್ತಿದ್ದಾಳೆ. ನೀವು ತಿನ್ನಿ, ರುಚಿ ನೋಡಿ. ಇದು ಜೆ ಎಸ್ ಸರಸ್ವತಿ ವ್ಲಾಗಿಗೆ ನೀವು
ನಂಗೆ ಇಷ್ಟ ಆಗತ್ತೆ. ನಂಗೆ ನಂಗೆ ಇಷ್ಟ ಆಗತ್ತೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಟೇಸ್ಟ್ ಮಾಡಿ
ನಾನು ಚೆನ್ನಾಗಿ ತಿಂತೀನಿ, ಗಲಾಟೆ ಮಾಡಲ್ಲ.
ಟೇಸ್ಟ್ ಮಾಡಿ
ನನ್ನ ಮಗುನೂ ತಿನ್ನತ್ತೆ.
ಟೇಸ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಕೊಡಿ ಮಾಡಿ ಮಾಡುವುದನ್ನು ಮರೆಯಬೇಡಿ.
ನಮ್ಮನೂ ತಿಂತೆ, ನಾನು ತಿಂತೆ.
ಬೆಂಬಲ ಕೊಡಿ. ನಿಮ್ಮ ಬೆಂಬಲವೇ ನಾನು ಮುಂದಕ್ಕೆ ಹೋಗಲು ಸೋಪಾನ. ಆಯಿತಾ? Thank you.